ಈ ನುಗ್ಗೆ ಗಿಡದು ತಪ್ಪಲು ಇಲ್ಲ ಸೊಪ್ಪು ನಮ್ಮ ಊಟದಾಗ ಬಳಸೋದ್ರಲಿಂದ್ರಿ ನಮ್ಮ ಆರೋಗ್ಯಕ್ಕೆ ಭಾಳ ಚಲೋ ರೀ. ಆದ್ರೆ ಭಾಳ ಮಂದಿಗೆ ಅಷ್ಟು ಇಷ್ಟ ಆಗಲ್ರಿ. ಅದಕ್ಕೆ ಇವತ್ತು ಈ ನುಗ್ಗೆ ಸೊಪ್ಪಿಂದು ಸ್ಪೈಸಿ ಚಟ್ನಿ ರೆಸಿಪಿ ತೊಗೊಂಡು ಬಂದೀನಿ ರೀ. ನೋಡ್ರಿ, ಮಾಡ್ರಿ ಮತ್ತು ಉಣ್ರಿ. ಈಗ ಈ ಚಟ್ನಿ ಮಾಡ್ಲಕ್ಕ ಮೊದಲ ಒಂದು ಪ್ಯಾನ್ನಾಗ ಏನು ಮಾಡ್ತೀನಿ ರೀ ನಾ ಅಂತಂದ್ರೆ ಒಂದು 2 ಚಮಚ ಎಣ್ಣೆ ಹಾಕ್ಲತ್ತೀನಿ ರೀ. ಎಣ್ಣೆ ಬಿಸಿ ಆದ್ಮೇಲೆ ಒಂದಿಸು ಕಡ್ಲಿ ಬೇಳೆ ಹಾಕ್ಕೊಂಡೀನಿ ರೀ. ಹಾಗೆ ಒಂದಿಸು ಇಲ್ಲಿ ನಾ ಉದ್ದಿನ ಬೇಳೆನೂ ಸೇರಿಸ್ಕೊಂಡು ಬಿಡ್ತೀನಿ ರೀ. ಮತ್ತು ಒಂದು ಈಸೆ ಈ ಶುಂಠಿ ಮತ್ತು ಬೆಳ್ಳುಳ್ಳಿ ಸೇರಿಸ್ಲತ್ತೀನಿ ರೀ. ಮತ್ತೀಗ ನೋಡ್ರಿ, ನಾನು ಒಣ ಮೆಣಸಿನ್ಕಾಯಿ ಮತ್ತು ಹಸಿ ಮೆಣಸಿನ್ಕಾಯಿ ಎರಡೂ ಸೇರಿಸ್ಲತ್ತೀನಿ ರೀ. ನಿಮಗೆ ಇಷ್ಟ ಇಲ್ಲಾಂದ್ರೆ ಯಾವ್ದಾರ ಒಂದನ್ನು ಬಳಸ್ಬೋದು ರೀ. ಹಾಗೆ ಉಳ್ಳಾಗಡ್ಡಿ ಮತ್ತು ತೊಳೆದು ಕಡ್ಡಿ ಎಲ್ಲ ತೆಗೆದು ಕ್ಲೀನ್ ಮಾಡಿಟ್ಟಿದ್ದು ಹುಣಸೆ ಹಣ್ಣು ಹಾಕ್ಕೊಂಡೀನಿ ರೀ. ಮತ್ತೊಂದು ಈಸೆ ಬಿಳಿ ಎಳ್ಳು ಹಾಕಿ ಈಗ ಸಣ್ಣ ಉರಿನಾಗ ಏನು ಮಾಡ್ತೀನಿ ರೀ ಅಂದ್ರೆ ಸ್ವಲ್ಪ ಇಲ್ಲಿ ಬಣ್ಣ ಬದಲಾಯಿಸ್ಬೇಕ್ರಿ, ಅಲ್ಲಿಂದನ ಹುರ್ಕೋತೀನಂತ್ರಿ. ಒಂದು 3ರಿಂದ 4 ನಿಮಿಷ ಬೇಕಾಗ್ತದೆ ನೋಡ್ರಿ ಚಲೋ ಇದು ಹುರಿಬೇಕಂತಂದ್ರೆ. ನೋಡ್ರಿ, ಈ ಎಳ್ಳು ಹಾಕೋದ್ರಲಿಂದಂತೂ ಮಸ್ತ್ ಫ್ಲೇವರ್ ಬರ್ತದ್ರಿ ಈ ಚಟ್ನಿದಾಗ. ಇನ್ನು ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಅವ ರೀ, ಮುಂದೆ ನಿಮ್ಗೆ ತೋರಿಸ್ತೀನಂತ. ಈಗ ನೋಡ್ರಿ, ಬಣ್ಣನೂ ಸ್ವಲ್ಪ ಚೇಂಜ್ ಆಗ್ಯದ್ರಿ ಇಲ್ಲಿ. ಈಗ ಏನು ಮಾಡ್ತೀನಪ್ಪ ಅಂದ್ರೆ ಒಂದು ಸ್ವಲ್ಪ ಕರಿಬೇವು ಸೇರಿಸ್ಲತ್ತೀನಿ ರೀ. ಮತ್ತೀಗ ಒಣ ಕೊಬ್ಬರಿನ ತುರಿದು ಹಾಕ್ಕೊಂಡೇನಿ ರೀ. ಇಲ್ಲ ಹಸಿ ಕೊಬ್ಬರಿ ಇತ್ತಂದ್ರೆ ಅದನ್ನು ನೀವು ಸೇರಿಸ್ಬೋದು ರೀ. ಮತ್ತೀಗ ತೊಳೆದಿಟ್ಟಿದ್ದು ಇಲ್ಲಿ ಏನು ಮಾಡೀನಿ ರೀ ನಾ ನುಗ್ಗೆ ಸೊಪ್ಪು ಸೇರಿಸ್ಲತ್ತೀನಿ ರೀ. ಕ್ವಾಂಟಿಟಿ ನಿಮ್ಗೆ ಹೆಂಗೆ ಬೇಕು ಹಂಗೆ ಹಾಕೋರಿ. ಮತ್ತು ಒಂದಿಷ್ಟು ಕೊತ್ತಂಬರಿನೂ ಸೇರಿಸ್ಬಿಡ್ತೀನಂತ್ರಿ. ಈಗ ಮೀಡಿಯಮ್ ಉರಿದಾಗ ಚಲೋ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ನಾವಿಲ್ಲಿ ಮತ್ತೊಂದು 3ರಿಂದ 4 ನಿಮಿಷ ಹುರಿಬೇಕಾಗ್ತದ್ರಿ. ಇದು ಚಲೋ ಮೆತ್ತಗಾಗ್ಬೇಕ್ರಿ. ಮತ್ತು ಕ್ವಾಂಟಿಟಿ ನೋಡ್ರಿ ಸ್ವಲ್ಪ ಕಮ್ಮಿನೂ ಆಗ್ಬೇಕ್ರಿ. ನೋಡ್ರಿ, ಈಗ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನೂ ಕಮ್ಮಿ ಆಗ್ಲತ್ತದ್ರಿ ಇಲ್ಲಿ. ಈಗೇನು ಮಾಡ್ತೀನಪ್ಪ ಅಂತಂದ್ರೆ ಒಂದು 4 ನಿಮಿಷ ಆಗ್ಯದ್ರಿ ಇಲ್ಲಿ. ಕೊನೆಗೀಗ ಒಂದಿಷ್ಟು ಉಪ್ಪು ಹಾಕ್ತೀನಿ ರೀ. ಅಂದ್ರೇನು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊಳತ್ತೀನಿ ರೀ. ಮತ್ತು ಚಲೋ ಒಂದು ಸರ್ತಿ ಮಿಕ್ಸ್ ಮಾಡ್ಕೋತೀನಿ ರೀ. ಅಷ್ಟೇ ರೀ. ಈಗ ಚಲೋ ಮಿಕ್ಸ್ ಆದ್ಮೇಲೆ ನಾ ಏನು ಮಾಡ್ತೀನಪ್ಪ ಅಂದ್ರೆ ಗ್ಯಾಸ್ ಬಂದ್ ಮಾಡಿ ಇದಕ್ಕೆ ಪೂರ್ತಿ ಆರ್ಲಕ್ಕ ಬಿಡ್ತೀನಿ ರೀ. ಅಂದ್ರೆ ರೂಮ್ ಟೆಂಪ್ರೇಚರಿಗೆ ಬರ್ಬೇಕ್ರಿ, ಅಲ್ಲಿಂದನ ಬಿಟ್ಬಿಡ್ತೀನಂತ್ರಿ. ಈಗ ನೋಡ್ರಿ, ಪೂರ್ತಿ ಆರಣ ಏನು ಮಾಡ್ತೀನಪ್ಪ ಅಂದ್ರೆ ಒಂದು ಮಿಕ್ಸಿ ಜಾರ್ನಾಗ ಎಲ್ಲ ಇದ್ರಾಗ ಸೇರಿಸ್ಬಿಡ್ತೀನಂತ್ರಿ. ಮತ್ತು ಈಗ ಇದಕ್ಕೆ ರುಬ್ಕೊಂಡು ಬರ್ಬೇಕಾಗ್ತದ್ರಿ. ಮತ್ತು ನಾವಿಲ್ಲಿ ಒಂದು ಹನಿನೂ ನೀರು ಹಾಕ್ಬಾರ್ದ್ರಿ. ಇದು ಹೆಂಗದ ಹಾಗೆ ನಾವು ಗ್ರೈಂಡ್ ಮಾಡಿಕೊಂಡು ಬರ್ಬೇಕ್ರಿ. ನೋಡ್ರಿ, ಈ ಥರ ಚಟ್ನಿ ಥರ ಆಗ್ಬೇಕ್ರಿ. ಚಲೋ ಹಸಿ ಹಸಿನೇ ಇರ್ತದ್ರಿ ಅದು. ಇಲ್ಲಿ ತೋರಿಸ್ತೀನಿ ನೋಡ್ರಿ ಮುಟ್ಟಿ ನಿಮಗೆ. ಈಗ ಬೇಕಾದ್ರೆ ಹಿಂಗೆ ಒಂದು ಡಬ್ಬ್ಯಾಗ ತೆಗ್ದೇನು ಮಾಡ್ರಿ ನೀವು ಫ್ರಿಜ್ಜಿನಾಗಿಟ್ಟು ಒಂದು 3-4 ದಿವ್ಸದ ತನಕ ಉಣ್ಬೋದು ರೀ. ಆದ್ರೆ ನಾ ಇಲ್ಲಿ ಹಿಂಗೆ ಉಂಡೆ ಮಾಡ್ಕೊಲತ್ತೀನಿ ರೀ. ಯಾಕಂದ್ರೆ ನಂಗೆ ಇದು ಬಿಸಿ ಅನ್ನ ಜೊತೆ ತಿನ್ನೋದದ ರೀ. ಹಿಂಗಾಗಿ ನಾ ಹಿಂಗೆ ಉಂಡೆ ಮಾಡ್ಕೊಂಡೇನಿ ರೀ.
ಮಾಡ್ಕೊಂಡು ಏನು ಮಾಡ್ತೀನಪ್ಪ ಅಂತಂದ್ರೆ ಈಗ ಬಿಸಿ ಬಿಸಿ ಅನ್ನದ ಮೇಲೆ ಹಿಂಗೆ ಒಂದು ಉಂಡೆ ಇಡ್ತೀನಿ ರೀ. ಮತ್ತು ಮ್ಯಾಲಿಂದು ನಿಮಗೆ ಎಷ್ಟು ಬೇಕಷ್ಟು ತುಪ್ಪ ಹಾಕೋರಿ. ಅಂದ್ರೆ ನಾ ಇಲ್ಲಿ ಒಂದು 2 ಚಮಚ ತುಪ್ಪ ಹಾಕ್ತೀನಿ ರೀ. ಮತ್ತು ಈಗ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿದಾಗ ತಗೊಂಡು ಈ ಅನ್ನದಾಗ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ಉಣ್ತೀನಂತ್ರಿ. ಮಸ್ತ್ ಟೇಸ್ಟ್ ಬರ್ತದ್ರಿ. ನೀವು ಸ್ವಲ್ಪ ಸ್ಪೈಸಿಯಾಗಿ ಮಾಡ್ಕೋರಿ, ಇನ್ನೂ ಚಲೋ ಇರ್ತದ್ರಿ. ಮತ್ತು ರೀ ಇವತ್ತಿನ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ. Thank you.